ಮಂಡ್ಯ ಜಿಲ್ಲೆಯಲ್ಲಿ ದಾನಿಗಳು ಕೊಡುಗೆಯಾಗಿ ನೀಡಿರುವ ಸರ್ಜಿಕಲ್ ಐಸಿಯು ಬೀಗ ಹಾಕಿದ್ದು, ಇದರ ಜೊತೆ ಅದರ ಮೇಲ್ಛಾವಣಿ ಇಎನ್ಟಿ ವಾರ್ಡ್ ಕೂಡ ಬಂದಾಗಿದೆ ಹಾಗೂ ಕ್ಯಾನ್ಸರ್ ಆಸ್ಪತ್ರೆ ತಕ್ಷಣಕ್ಕೆ ಪ್ರಾರಂಭಿಸಬೇಕು ಅಂತ ಕನ್ನಡ ಸೇನೆ ಜಿಲ್ಲಾಧ್ಯಕ್ಷ ಮಂಜುನಾಥ್ ಆಗ್ರಹಿಸಿದರು. ಮಂಡ್ಯ ಮೆಡಿಕಲ್ ಕಾಲೇಜ್ ನಿರ್ದೇಶಕರು ಹಾಗೂ ಮಂಡ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಮಾತನಾಡಿದ ಮಂಜುನಾಥ್, ಈಗಾಗಲೇ ಮಂಡ್ಯ ಜಿಲ್ಲಾಸ್ಪತ್ರೆಯಲ್ಲಿ ಹೊಂಬಾಳೆ ಟ್ರಸ್ಟ್ ರೋಗಿಗಳಿಗೆ ಅನುಕೂಲವಾಗಲೆಂದು ಐವತ್ತೊಂದು ಸರ್ಜಿಕಲ್ ಐಸಿಯು ಕೊಠಡಿಗಳನ್ನು ದಾನವಾಗಿ ನೀಡಿದ್ದ ಕೊಡುಗೆ ಇಂದು ಬೀಗ ಹಾಕುವುದರ ಮೂಲಕ ಇಡೀ ಜಿಲ್ಲೆಯ ರೈತರಿಗೆ ಅಗೌರವ ತಂದಿರುವ ಮಂಡ್ಯ ಜಿಲ್ಲಾಸ್ಪತ್ರೆಯ ಆಡಳಿತ ಮಂಡಳಿಗೆ ಕನ್ನಡ ಸೇವೆ ತೀವ್ರವಾಗಿ ಖಂಡಿಸುತ್ತದೆ. ಮಂಡ್ಯ ಜಿಲ್ಲೆಗೆ ದಿನದಂತೆ ದಿನ ರೋಗಿಗಳು ಮಂಡ್ಯ ಜಿಲ್ಲಾ ರೋಗಿಗಳಲ್ಲದೆ ಪಕ್ಕದ ಜಿಲ್ಲೆಯ ರಾಮನಗರ, ತುಮಕೂರು, ಮೈಸೂರು, ಚಾಮರಾಜನಗರ ಜಿಲ್ಲೆಯ ಜನರು ಕೂಡ ಜಿಲ್ಲಾಸ್ಪತ್ರೆಗೆ ಬರ್ತಿದ್ದಾರೆ. ಇಂಥ ಸಂದರ್ಭದಲ್ಲಿ ಜಿಲ್ಲಾಸ್ಪತ್ರೆಗಳ ವೈದ್ಯಾಧಿಕಾರಿಗಳು ಈ ರೀತಿಯಾದಂತಹ ಧೋರಣೆಯನ್ನ ತೋರ್ತಾ ಇರುವುದು ಖಂಡನೀಯ. ತಕ್ಷಣ ಮಂಡ್ಯ ಜಿಲ್ಲಾಸ್ಪತ್ರೆಯಲ್ಲಿ ಎಲ್ಲ ಐಸಿಯು ವಾರ್ಡ್ಗಳು ಪ್ರಾರಂಭಿಸಬೇಕು, ಇಎನ್ಟಿ ವಾರ್ಡ್ ತೆರೆಯಬೇಕು. ಜೊತೆಗೆ ಮಂಡ್ಯ ಜಿಲ್ಲಾ ಆಸ್ಪತ್ರೆಗೆ ಬರ್ತಾ ಇರುವಂತಹ ರೋಗಿಗಳಿಗೆ ಅಗತ್ಯವಿರುವ ಮೂಲಭೂತ ಸೌಕರ್ಯದ ಜೊತೆಗೆ ಶಸ್ತ್ರಚಿಕಿತ್ಸೆ ಕೂಡ ಇಲ್ಲಿಯೇ ಮಾಡಬೇಕು ಅಂತ ಆಗ್ರಹಿಸಿದರು.
ಮಂಡ್ಯದಲ್ಲಿ ಇತ್ತೀಚೆಗೆ ನಿನ್ನೆ ತಾನೇ ಸುದ್ದಿಯಲ್ಲಿದ್ದಂಥ ಏನು ಹೊಂಬಾಳೆ ಗ್ರೂಪ್ಸ್ನವರು ದಾನವಾಗಿ ಕೊಟ್ಟಂತ ಸರ್ಜಿಕಲ್ I C U ಬೀಗ ಹಾಕಿದ್ದಾರೆ ಎನ್ನುವಂಥ ಮಾಹಿತಿ ಏನಿತ್ತು, ಆ ಮಾಹಿತಿಯ ಆಧಾರದ ಮೇಲೆ ನಾವು ಮಾಧ್ಯಮದಲ್ಲೂ ಮಾತನಾಡಿದ್ವಿ. ಈಗ ಸ್ವತಃ ಡೈರೆಕ್ಟರ್ ಮುಂದೆನೆ ಬಂದು ಆ ಕಚೇರಿಯನ್ನ ಓಪನ್ ಮಾಡಿಸೋದ್ರ ಮೂಲಕ, ಓಪನ್ ಹಿಂದೆ ಆಗಿದೆ, ರಾತ್ರಿನೇ ಓಪನ್ ಆಗಿದೆ. ಅದು ಓಪನ್ ಆಗಿರುವಂಥ ಮಾತನ್ನು ಕೇಳಿ ಬಹಳ ಖುಷಿ ತಂದಿದೆ. ಜಿಲ್ಲೆಯ ಸಂಕಷ್ಟದಲ್ಲಿರುವಂಥ ರೋಗಿಗಳು, ಬಡ ಜನ ಇಲ್ಲಿಗೆ ಜಿಲ್ಲಾಸ್ಪತ್ರೆಗೆ ಬರ್ತಾರೆ. ಇಂತಹ ಸಂದರ್ಭದಲ್ಲಿ ಇಂತಹ ಲೋಪಗಳು ಆಗದೇ ರೀತಿಯಲ್ಲಿ ನಮ್ಮ ನಿರ್ದೇಶಕರು ಕಾಯ್ದುಕೊಳ್ಕೊಳ್ಬೇಕು ಅನ್ನುವಂಥ ಒಂದು ಮನವಿಯ ಆಗ್ರಹವನ್ನು ಮಾಡ್ತಾ ಇದ್ದೇನೆ. ಅದ್ರ ಜೊತೆಗೆ ಮಂಡ್ಯದಲ್ಲಿ ಕ್ಯಾನ್ಸರ್ ಆಸ್ಪತ್ರೆ ಬಹಳ ಗ್ರಹಣವಾಗಿದೆ. ಕ್ಯಾನ್ಸರ್ ಆಸ್ಪತ್ರೆಯ ವಸ್ತುಸ್ಥಿತಿ ನಮ್ಮ ಮಂಡ್ಯ ಜಿಲ್ಲಾಧಿಕಾರಿಗಳು ಮತ್ತು ವೈದ್ಯ ವೈದ್ಯಕೀಯ ನಿರ್ದೇಶಕರಾದಂಥ ನರಸಿಂಹಸ್ವಾಮಿ ಅವರು ಏನೆಲ್ಲ ಸಮಗ್ರವಾದ ಚರ್ಚೆ ಆಗಿದೆ, ಮಂಡ್ಯ ಕ್ಯಾನ್ಸರ್ ಆಸ್ಪತ್ರೆಗೆ ಎಷ್ಟು ಹಣ ಬೇಕಾಗಿದೆ, ಅವರೆಲ್ಲ ಏನ್ ಪ್ರಯತ್ನ ಮಾಡ್ತಾ ಇದ್ದಾರೆ. ಸಾವಿರದ ನಾವು ಹೋರಾಟ ಪ್ರಾರಂಭಿಸಿದಾಗ ಏಳ್ನೂರು ಜನ ಇದ್ದಿದ್ದು, ಇವತ್ತು ಸಾವಿರದ ಎಂಟುನೂರಕ್ಕೂ ಹೆಚ್ಚು ರೋಗಿಗಳಿದ್ದಾರೆ. ಆ ರೋಗಿಗಳ ಸಂಕಷ್ಟಕ್ಕೆ ನಿಲ್ಬೇಕಾಗಿರುವಂತಹ ಜಿಲ್ಲಾ ಆಡಳಿತ ಮತ್ತು ಜಿಲ್ಲಾ ಆಸ್ಪತ್ರೆ ಏನೆಲ್ಲ ಕೆಲಸ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ತೆಗೆದುಕೊಂಡಿದ್ದೇವೆ. ಇವತ್ತಿನ ಮಾಹಿತಿ ಪ್ರಕಾರವಾಗಿ ಇನ್ನೆರಡು ಮೂರು ತಿಂಗಳೊಳಗಡೆ ಕ್ಯಾನ್ಸರ್ ಆಸ್ಪತ್ರೆ ಪ್ರಾರಂಭ ಆಗುತ್ತೆ ಎನ್ನುವಂಥ ಮಾತನ್ನ ನಿರ್ದೇಶಕರು ಹೇಳ್ತಾ ಇದ್ದಾರೆ. ಬಹಳಷ್ಟು ವಿಷಯಗಳನ್ನ ಇಂದು ನಾವು ಚರ್ಚೆ ಮಾಡಿ ಸಮಗ್ರವಾಗಿ ಚರ್ಚೆಯ ಅಭಿವೃದ್ಧಿಯ ಮತ್ತು ರೈತರ ಖುಷಿ ತರುವಂತ ಕೆಲಸ, ರೋಗಿಗಳಿಗೆ ಅವರ ರೋಗ ಗುಣಮುಖ ಆಗುವುದೇ ದೊಡ್ಡ ಸೌಭಾಗ್ಯ, ಆಸ್ತಿಗಿಂತ ದೊಡ್ಡದು ಮೌಲ್ಯ. ಹಾಗಾಗಿ ಇತ್ತ ಗಮನ ಹರಿಸಬೇಕು. ಯಾವುದೇ ಲೋಪಗಳಾಗದ ರೀತಿಯಲ್ಲಿ ತಾವು ಕೆಲಸವನ್ನು ನಿರ್ವಹಿಸಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಒಂದು ಏನು ಮಂಡ್ಯ ಜಿಲ್ಲೆಯಲ್ಲಿ ನಾವೆಲ್ಲ ವಾಟ್ಸಪ್ಪು, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮೂಲಕ ಹಾಕೊಂಡಿದ್ವಿ, ಅದನ್ನ ನಾವು ಸಾರ್ವಜನಿಕವಾಗಿ ತೋರಿಸ್ಬೇಕು ಅಂತಂದ್ರೆ ಈಗ ತೆರೆದಿರುವಂತ ಒಂದು ಸರ್ಜಿಕಲ್ I C ಯುವನ್ನ ನೋಡಿ ವಾಪಸ್ ಬಂದು ನಾವು ನಮ್ಮ ಕೆಲಸ ಕಡೆಗೆ ನಾವು ನಿರ್ಗಮಿಸೋಣ ಅನ್ನುವಂಥ ಮಾತನ್ನು ಹೇಳ್ತಾ, ನಾನು ನಿಮಗೆ ಇಷ್ಟು ಮಾಹಿತಿ ಕೊಟ್ಟಿದ್ದಕ್ಕೆ ಮತ್ತು ಸಮರ್ಪಕವಾಗಿ ಕೃಷಿಕರ ಬದುಕಲ್ಲಿ ಹೊಸ ಬೆಳಕು ತರುವಂತ ಕೆಲಸವನ್ನ ತಾವು ಮಾಡಿ ಅನ್ನುವಂಥ ಮಾತಿನ ಆಶಯದೊಂದಿಗೆ.